ಗಂಟಾಕಿ ಆಡಗಂಟಾಕಿ ವಾಲ್ಲಿದಾ ಹ ಇಗಿ ಪದಾತರ ನೈಂದ್ರ ಆಡಗಂಟಾ ಕೇಳೋದಕ್ಕೆ ಏ ಅಲ್ಲ ಮನ್ ನಾವೊಂದು ಕೇಳ್ದೀವಿ ಅಂದ್ರ ಹ ನೀವೊಂದು ಕೇಳೋದು ತಪ್ಪು ಕುಡುಕುಡು ಟೋಮ ಇದರ ಅರ್ಥ ಏನು ಅಂತ ಹೇಳಂದ್ರ ಕೇಳಾ ಕೇಳಾ ನನೆ ಹೇಳಾಕ ಬರೋದು ತಂಗಿ ಹೆಂಗೇಂಗಾ ಲಕ್ಷ್ಮೀ ತುರಬಾ ಹೋಗಿ ತಂದಿ ಯಾವ ಟೈಮ್ದಾಗ ಹೋಗೇತ್ಯಾದ ಏನ ಆಗಿ ಏ ಪ್ರಶ್ನೆ ಮಾತ್ರ ಮಾಡಿದಿಯಪ್ಪ ನಿತ್ತ ನಿನ್ನ ಪ್ರಶ್ನೆ ಉತ್ತರ ತಗದ ಕೊಡುವೆ ಕೊಡವೆ ನಿನ್ನೊಂದ ಟೈಮದೊಳಗ ಸತ್ಯಯುಗದ ಒಳಗೇ ಏನಾಯ್ತು ಅಲ್ಲಿ ದಕ್ಷ ಬ್ರಹ್ಮ ಯಜ್ಞ ಹುಡಿದ್ದಪ್ಪ ತನ್ನ ಮನೆಯಾಗೋಳ ಮಂದಿ ಮಕ್ಕಳ ಇದ್ರ ಅವನ ವಾಟ್ಯಾಗ ಎಲ್ಲರೀಗಿ ಕರೆಸಿ ಪಾರ್ವತಿನ ಬಿಟ್ಟಿದ್ದಾವಾಗ ದ್ರಾಕ್ಷ ಬ್ರಹ್ಮನ ಮಗಳ ದ್ರಾಕ್ಷ ಎಣಿ ಅಂತ ಏ ದ್ರಾಕ್ಷ ಎಣಿನ ಅಕ್ಕಿನ ಮುದ್ದಮ್ಮ ಬಿಟ್ಟಿದ್ದಾವಾಗ ಮನದಾಗ ದ್ರಾಕ್ಷ ಎಣಿ ತಿಳದಾಳ ಹೆಂಗೆ ಮೊದಲ ನಮ್ಮ ಅಪ್ಪಗ ನಾವು ಬಹಳ ಮಂದಿ ಮಕ್ಕಳಿ ನನ್ನ ಮರತಗಿರ್ತಾ ಬಿಟ್ಟ ನೀನ ಅಂದಾಳ ಮನದಾಗ ಹೋಗಬೇಕಂತ ನಂದಿನ ಕರೆದಕೊಂಡ್ಳು ಆವಾಗ ಆ ನಂದಿನ ಕರೆಕೊಂಡು ಹೋಗ್ಯಾಳ ದಕ್ಷ ಬ್ರಹ್ಮನ ಮನೆ ಕಡಿಗ ಮನೆಗೆ ಹೋಗಿ ನುಂದಿರೋದೊಳಗ ಬಾಕಲ ಒಳಗ ಹೋಗೋದರ್ ಒಳಗೇನಾಯ್ತವಾ ಏ ದಕ್ಷ ಬ್ರಹ್ಮನ ನೆದರಿಗೆ ಬಿದ್ದಳ ಮಗಳ ಗೊತ್ತ ಬಾಯಿಗೆ ಬಂದಂಗ ಬೇಯ ತಾನು ದ್ರಾಕ್ಷೆ ಬಾಯಿಗೆ ಬಂದಂಗ ಬೇಯ ಅಪಮಾನ ಮಾಡತಾಳು ುವ ಅಪಮಾನ ತಡೆಯಲಾಕ ಆಗಲಿಲ್ಲೋ ಆವಾಗ ಅದೇ ಯಜ್ಞದೊಳಗ ಹಾರಿ ಪ್ರಾಣ ಆವಾಗ ಈ ಸುದ್ದಿ ಹೋಗಿ ನಂದಿ ತಿಳಿಸಿದ ಪರಮಾತ್ಮ அக்ஷிர்துங்க ஏ அப்பமான தளரக்காக தாயி அவஜ் கொண்டதொழி பிரண கொட்டாளே இஷ்ட கே பரமாத்மா காப்பாங்க ಏನ್ ಮಾಡ್ತಾನ್ರಿ ಪಾಪ ಆಗಿ ರುದ್ರ ಅವತಾರ ತೊಟ್ಟ ನಿತ್ತೋ ಅಮ್ಮ ಜಡಿ ಬಿಚ್ಚಿ ಕುಣಿಲ ಕತ್ತೋ ಒಂದೇ ಕ್ಷಣದಾಗ ಜಡಿ ಬಿಚ್ಚಿ ಬಡದಾನಪ್ಪ ಭೂಮಿ ತೆಡಿಮೆ ಜಡಿ ಬಿಚ್ಚಿ ಬಡದ ಈ ಭೂಮಿಗೆ ಯಾವಾಗ ಸ್ಪರ್ಶವಾಯ್ತು ಅಲ್ಲಿ ವೀರಭದ್ರ ಹುಟ್ಟಿ ಬಂದ ಭೂಮಿ ತಿಳಿಮ ವೀರಭದ್ರ ಹೊಳ್ಳಿ ಕೇಳತಾನ ಪರಮಾತ್ಮಿಯಾಗ ಅನ್ನ ಯದಕ ಹುಟ್ಟಿಸಿದ್ಯಪ್ಪ ಏನದಗದ ಐತಿ ಹೌದು ಆಗ ಪರಮಾತ್ಮ ಹೇಳನಪ್ಪ ಕೇಳ್ರಿ ಹೆಂಗ ನ ಮಾವ ದಕ್ಷ ಬ್ರಹ್ಮ ಅದನ್ನ ಕೇಳೋ ಜಗದಾಗ ಅವನ ವಾದ ಮಾಡಿ ಬರಬೇಕಾಗೆ ಅದಪ್ಪ ಇದರಾಗ ದಕ್ಷ ಬ್ರಹ್ಮನ ವಾದ ಮಾಡ್ಲಕ್ಕ ವೀರಭದ್ರ ನಡೆದುವನ ಅಡ್ಡಗಟ್ಲಕ ಸೂರ್ಯ ದೇವ ಬಾಂಧನಿ ಸೂರ್ಯನ ವಾದ ಅಲ್ಲ ಆಗಿಂದ ಸೂರ್ಯ ದೇವನ ಹಲ್ಲ ಮುರದ ಅಗ್ನಿದೇವ ಇದರಿಗೆ ಬಾತು ಅಗ್ನಿದೇವನ ಅಲ್ಲಿಗೆ ಕಿತ್ತಿ ತಗದ ಒಂದೇ ಅಲ್ಲ ಗಂಡ ದೇವರ ಅಂಜಿ ಕೊತ್ತು ಒಂದೇ ಮೂಲ್ಯಾಗ ಹೇಳ್ತಾವ್ರಪ್ಪ ಕೇಳ್ರಿ ಹೆಂಗ ಗಣಸ ಮಕ್ಕಳ ಇದರಿಗೋದ್ರ ಹೆಂಗ ಬೇಕಾದಂಗ ನೀವ ಹೆಣ್ಣ ದೇವ್ರ ಅಟ್ಟ ಹೋಗ್ರಿ ಎದುರಿ ಅಂದಾಗ ಲಕ್ಷ್ಮೀ ದೇವಿ ಇದರಿಗ ಹೋಗಿ ನೆತ್ತಿಯ ಲಕ್ಷ್ಮೀ ದೇವಿ ನೆತ್ತ ಬಳಕ ಬಿದ್ದ ಹೇಳ ಎಷ್ಟಾದ್ರೂ ಸೈತ ನಮ್ಮ ಅಪ್ಪ ಅದಾನು ಇದರಾಗ ಮಶ ಬ್ರಾಹ್ಮಣ ವೀರ ವೀರಭದ್ರ ಆಗ ಕೈಯ ಮುಗದ ವೀರಭದ್ರ ಹೇಳ ಬ್ರಹ್ಮನ ಹೊಡೆಯುವುದಕ್ಕಾಗಿ ವೀರಭದ್ರ ಆಗಿ ಏನು ಮಾಡ್ತಾನು ಯಾರ ಅಟ್ಟ ಬಂದ್ರೆ ಬಿಡವಲ್ಲ ಅಲ್ಲ ಅಂದು ಆವಾಗ ನನ್ನ ತಲವಾರದಿಂದ ತುರ್ಬಾ ಹೊಡೆದ ಬಿಟ್ಟು ಲಕ್ಷ್ಮಿ ತುರ್ಬಾ ಹೊಡೆದ ಮ್ಯಾಲ ಲಕ್ಷ್ಮಿ ದುಃಖ ಮಾಡಿ ಅಳತಾಳು ನಂದ ಆಗೋದ ಪರಿಸ್ಥಿತಿ ಅಂದ್ಳು ಆವಾಗ ದೇವತ್ಯಾರ ಕೂಡಿ ಚಾಸ ಕೊಟ್ಟರ ಲಕ್ಷ್ಮೀ ದೇವಿಗೆ ಲಕ್ಷ್ಮಿ ತುರಬ ಉಳದ ಪಾಲಿಕೆ ಹೆಂಗ ಸದ ಈಗ ದೊಡ್ಡ ದೊಡ್ಡ ದೇವರ ಗುಡಿ ಒಳಗ ಈಗ ಏನಾದ್ವ ಏ ದೊಡ್ಡ ದೊಡ್ಡ ಪಾಲಿಕೆ ಇರ್ತಾವ ದೇವರ ಗುಡಿಯಾಗ ಅದರ ಒಳಗ ಚೌರಿ ಆಗಿ ಉಳದ ತುರ್ಬ ಜಗದಾಗ ಲಕ್ಷ್ಮಿ ತುರಬ ಹೋಗಿ ಚೌರಿಯಾಗಿ ಉಳಿತೋ ಈಗ ಎನ್ನ ಸರಸ್ವತಿ ಮೂಗ ಹೋಗಿ ತಂದಿ ಮಂದ್ಯ ಸರಸ್ವತಿ ಒಂದ ಕಾಯಕ ಇತ್ತು ಆವಾಗ ನೂರ ಒಂದ ಹೂವ ಏರ್ಸತಿಳ ಲಿಂಗದ ಮ್ಯಾಗ ಲಿಂಗದ ಮ್ಯಾಲ ಕೇಳಿ ಆಗ ಏನ್ ದಿನ ನಿತ್ಯ ಪೂಜಾ ಮಾಡ ತೀಳ ಆಕಿ ಮಾಡ ಈಗಿ ಭಕ್ತಿ ನೋಡ್ಬೇಕಂತ ಇಂದ್ರ ಮಾಡಿದ ಹೆಂಗ ಒಂದ ಹೂವಿನಂದ ಒಂದ ಹೂವ ತಕ್ಕೋಬೇಕು ಪೂಜಾ ಮಾಡ್ತಾಳೇನ ಆರ ದೊಡ್ಡ ಬಿಡ್ತಾಳಂದು ಮನದಾಗ ಇನ್ನೂರ ಒಂದರ ಒಳಗಿಂದ ಬರೀ ನೂರ ಉಳದಾಗ ಒಂದ ಕಮ್ಮಿ ಬಿದ್ದತಿ ಏನ ಮಾಡ್ಲಿ ಅಂದ್ಳು ಆವಾಗ ಈ ಆರ ಪೂಜಾ ಬಿಟ್ಟ ಒಟ್ಟ ಎದ್ದ ಅಂತ ಏನ್ ಮಾಡ್ತಿ ಎದಿ ಮೂಗ ಕೋದ ಇಟ್ಟಳ ಲಿಂಗದ ಎದುರಿ ನೂರ ಒಂದ ಹೂವ ಮಾಡಿ ಇಟ್ಟಳ ಲಿಂಗಿದ್ರಿಪ್ಪ ಗಂಡಾಡವರು ಕೇಳ್ತಾನ್ರಿ ಲಕ್ಷ್ಮಿ ತುರುಬ್ ಏನಾಗೈತಿ ಸರಸ್ವತಿ ಮೂಗಿ ಏನಾಗೈತಿ ಹೌದು ಅದೇ ಲಕ್ಷ್ಮಿ ತುರುಬ್ ಸದ್ದ ಈಗ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಕಿ ಒಳಗ ಚೌರಿಯಾಗಿ ಉಳ್ದದೇಪ್ಪ ಇದು ನೀ ಕೇಳಿದ ಪ್ರಶ್ನೆದ ಉತ್ತರ ಕರ ಇನ್ನ ಇನ್ ಯಾವ್ದು ಯಾವ ಸರಸ್ವತಿ ಮೂಗ ಯಾವ ಮೂಗು ಹೋಗೈತಿ ಮಾರಿಮೇಗಿನ ಮೂ ಹೋಗಿಲ್ಲ ಎದಿ ಮೂಗು ಹೋಗ್ಬೇಕಾಗ್ಯದಪ್ಪ ಹೌದು ಹೌದ ಯಾಕ್ರಿ ಎರಡಂದ್ರ ಶಾಸ್ತ್ರ ಸಹಸ್ರ ಮುಖ ಎರಡನೇ ನಮೂನಿ ಶಾಸ್ತ್ರ ಹೇಳ್ತದ ಹೇಳಿ ಒಂದ ಏನ್ ಹೇಳ್ತೈತಿಪಾ ಅಂತಂದ್ರೆ ಯಾವ ವೀರಭದ್ರ ಬರುವಂತ ಟೈಮ್ ಒಳಗ ಲಕ್ಷ್ಮೀ ಬಾಂಧವ್ ತುರು ಹೋಯ್ತು ಸರಸ್ವತಿ ಬಾಂಧವ್ ತಲವಾರದಿಂದ ಹಾಕಿ ಬೀಸಿ ಬಿಟ್ಟಾಗ ಎದಿ ಮೂಗ ಹೋಗ್ಯಾವೋ ಅದ ಎದಿ ಮೂಗದಿಂದ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿದ ತಕ್ಷಣ ಕೋಸ ಅದ ಮೂಗಿನಿಂದ ಹುಟ್ಟಿ ಹಾಲು ಕುಡ್ದು ಜಾಪಾನ ಜತನ ಆಗ್ಲಿತ್ ಹೇಳಿ ಆಶೀರ್ವಾದ ಮಾಡ್ಯಾರು ಅದಕ್ಕೆ ಎದಿ ಮೂಗ ಕಪ್ ಐತಿ ಹೇಳಿ ಉದಾಹರಣೆ ಹೇಳ್ತೈತಿ ಇದು ಶಾಸ್ತ್ರ ಬೇರೆ ಇನ್ನೊಂದು ಶಾಸ್ತ್ರ ಹೇಳ್ತೈತಿ ಏನಂತ ಹೇಳದಿ ಸರಸ್ವತಿ ಇದ್ದಾಕ ಸಣ್ಣ ವಯಸ್ಸಾಗಿದ್ದಾಗ ಲಿಂಗ ಪೂಜೆ ಮಾಡುವಂತ ಟೈಮ್ ಒಳಗ ದಿನನಿತ್ಯ ನೂರ ಒಂದು ಹೂ ಇಟ್ಟ ಪೂಜಾ ಮಾಡ್ತಿದ್ರು ಈಕಿ ಭಕ್ತಿ ನೋಡ್ಬೇಕಂತ ಹೇಳಿ ನೂರ ಒಂದ್ರೊಳಗಿನ ಒಂದು ಹೂ ತಕೊಂಡ್ ಬರೀ ನೂರ ಹೂ ಉಳಿದು ಅಲ್ಲಿ ಏನ ಹೌದು ಪೂರ್ಣ ಮಾಡ್ತಾಳೋ ಏನೋ ಅರ್ಧೊಟ್ಟ ಬಿಡುತ್ತಾಳೋ ಹೌದು ಅಂತ ಹೇಳಿ ನೋಡ್ಬೇಕ ತಿಳ್ಕೊಂಡು ಒಂದು ಹೂ ತಕೊಂಡಾಗ ಬರೀ ನೂರ ಹೂ ಉಳುದು ಅರ್ಧೊಟ್ಟಿಗೆ ಹೇಳ್ತಾಳ ಪೂಜೆ ಬಿಟ್ಟ ಏನ ಅರ್ಧೊಟ್ಟಿಗೆ ಹೇಳಬಾರ್ದು ತಿಳ್ಕೊಂಡು ತನ್ನ ಎದಿ ಕೋದ ಲಿಂಗದ ಮುಂದಿಟ್ಟು ನೂರ ಒಂದು ಹೂ ಮಾಡಿಟ್ಟು ಹೇಳಿ ಹಿಂಗು ಹಿಂಗೂ ಶಾಸ್ತ್ರ ಹೇಳ್ತೈತೆ ಕಲಿಯಿದ್ದೆವು ಅದಕ್ಕೆ ನಿನಗೆ ಎರಡು ನಮೂನಿ ಶಾಸ್ತ್ರ ಲೆಕ್ಕ ಕೊಟ್ಟೇನಿ ಈಗ ಈಗೇನು ಹೇಳತ್ತೆ ರೀಪ್ಪ ಮತ್ತೆ ಹೇಳ್ತಲ್ಲ ರೀ ಅದೇನೋ ಬಿತ್ತುದು ತಂದು ನೋಡು ಹಾ ಬಿತ್ತುದ ಯಾಕಪ್ಪ ಅಂದ್ರೆ ಹಾಂ ಯಾವ ಮೊದಲು ಬಿತ್ತಿ ಹೋಗ್ಯಾರತ್ತ ಬಿತ್ತಿ ಹೋಗಿದ್ರತ್ತದ ಅದು ಗೇನು ನಾಟಿಗದ್ದೈತ ಹೌ ಅದನ್ನು ಕಡಿಬಾರ್ದತ್ರಿ ಅದನ್ನ ಕಡಿಯಲ್ಲದನ ಮತ್ತೊಮ್ಮೆ ಬಿತ್ತ ಮತ್ತೊಮ್ಮೆ ಬಿತ್ತ ಅದ್ರ ಒಣ ಬಿತ್ತ ಅದ್ರ ಒಳಗೆ ಹಾಕಿ ಬಿತ್ತು ಅಂದ್ರೆ ಏನು ಅದು ಮುರಿಬೇಡತ್ತು ನಾಟಿಗಿ ಹಾಂ ಅವನ್ ಯಾವ ಹೊಲ ಅಂತ ತಿಳ್ಕೊಂಡಿ ಅದ್ ಯಾವ ಹೊಲ ನೀನು ನೀ ಮುರದರೆ ಮಾಡು ಕಿತ್ತೆರೆ ಮಾಡು ಹರದರೆ ಮಾಡು ಯಾವ ಹೊಲ ಯಾವ್ದ್ರಿ ನೀ ಎಲ್ಲೇ ಹೋದ್ರೂ ಶರೀರ ಅಂತ ಹೊರಗೊಳಗ ಬರಬೇಕು ಇಲ್ಲಿಗೆ ಹುಡುಗ ಬರ್ಬೇಕು ಮೂರದ್ ಇದನ್ನ ಹೆಂಗ ಈ ಶರೀರ ಬಿಟ್ರ ಮತ್ತೊಂದು ಶರೀರ ಮತ್ತೊಂದು ಶರೀರ ಬಿಟ್ರ ಮತ್ತೊಂದ್ ಶರೀರ ಹೊಲದಾಗ ಬಡದ್ಯಾಡದ ಏಳೂರು ಸೀಮಿ ಹೊಲದಾಗ ಬಡದ್ಯಾಡ ಮತ್ತೊಂದು ಹೊಡೆದಾಗ ಬಳ್ಳಿ ಬಡದ ಬರಂಗಿಲ್ಲ ಇದೆಲ್ಲ ನಮಗ್ ಬೇಕಾಗಿ ನಮಗ ನಿಮಗ್ ಹೊಟ್ಟಿಗೆ ಬೇಕಾಗಿ ಮಾಡ್ಕೊಂಡು ಇವ್ ಜ್ವಾಳ ಗೊಂಜಾಳ ಬಿತ್ತದ ಈ ಹೊಲ ಬೇರೆ ಹೌದಾ ಮತ್ತಿನ ಕೇಳುದಿತ್ತಂದ್ರ ಶಾಸ್ತ್ರ ಒಳಗ್ ಕೇಳ ಹೌದು ಇವಾಗ ಗಂಟಾಕಿ ಇವ್ ಅಡಗಂಟಾಕಿ ಗಂಟ ಹಾಕಿ ಇವ್ ಅಲ್ಲ இகிபதாத்தர் நீ அந்த ಇದ್ರ ಅರ್ಥ கேள் ಹೇಳಂದ್ರೆ அல்ல நான் ನೀವು டப்ப கொடுக்குற கேங்க ಅಡಗಂಟಿವು ಹಂಗಿರಂಗಿಲ್ಲ ಹಂಗೇನ ಮಾಡ್ಲಾಕ್ ಹೋಗಬೇಡ ಹೌದಾ ತಿಳಿದ್ರ ಶಾಸ್ತ್ರ ತಿಳಿಲಿಕ್ಕಂದ್ರ ಸೋಮ ನಿನ ಬಂದಂಗ ಒಡಿಯ ಬಂಗಾರ ಗಿಂಡಿ ನಡಿ ಅದಕ್ಕೆ ಈಗೇನು ಹೇಳತೇರಿಪ್ಪ ಎಲ್ಲ ನನ್ನಿಂದ ಆಗೈತಿ ಜಗತ್ತಿನೊಳಗ ಗಂಡ ಬಹಳ ದೊಡ್ಡವ ಹೆಣ್ತಿ ದೊಡ್ಡಕ್ಕೆ ಅಲ್ಲತ್ರಿ ಗಂಡನ ದೊಡ್ಡವ ಬಹಳ ದೊಡ್ಡವತ್ ನೀ ದೊಡ್ಡವತ್ ಗಂಡ ಗಾಂಡ ದೊಡ್ಡವಲ್ಲ ಹ್ಯಾಂಡ್ತಿ ದೊಡ್ಡಕ್ಕೆ ನಾ ಕೊಡ್ಬೇಕಾಗೈತಿ ಶಾಸ್ತ್ರ ಬದ್ಧವಾಗಿ ಮತ್ತ ಹೌದ್ ಹೇಳ್ತನ ಕೇಳಿ ಎಲ್ಲಿ ಹ್ಯಾತಿ ದೊಡ್ಡಕ್ಕಿದಾಳ ಯಾವ ಎಷ್ಟು ದೊಡ್ಡ ಕಿದಳ ಹಾಕಿ ಸಣ್ಣಕ್ಕಿದ್ದಾಗ ಏನೇನು ಮಾಡಿಗಳಿಂದ ಏನೇನು ಕಾಯಕಾಯಿಲೇವಾದು ಸುನ್ನಳದವರು ಮತ್ತೊಂದು ಮಾತ್ರ ಹೌದು ಒಟ್ಟ ಹಿ ಅಂದ್ರ ಕಮ್ಮಿ ಅಂದಿ ಅಂಬೆಡ ಕೊಟ್ಟ ಕೇಳು ತಮ್ಮ ಹಾಡಿ ಮ್ಯಾಗ ಸುಳ್ಳ ಶೇಂಗಾ ತಿಂದ ನಾಯಿ ಹಂಗ ಒದರ್ಬ್ಯಾಡೋ ಈಗ ಈ ಹ್ಯಾತಿ ಬಾಳ ಸಣ್ಣಕ್ಕಿಂತ ಕಮ್ಮಿ ಅಂತ ಹೇಳ ಹೌದಾ ಏ ರಾಮಾಯಣದೊಳಗಿನ ಸುದ್ದಿ ಹೇಳುವೆಗ ಪಕ್ಕ ಬರದ ಇಟ್ಟರ ತಮ್ಮ ಕೇಳೋ ರಾಮಾಯಣಿ ಒಳಗ ಆ ಸೀತಾದೇವಿ ಎಷ್ಟ ದೊಡ್ಡ ಕೆದಾಳ ಚಾರ ಲಾಖ ಬಾರ ಹಜಾರ ವರ್ಷ ದೊಡ್ಡ ಕೆದ್ದಾಗ ಹಿಂಗ ಬರದ ಇಟ್ಟ ರಾಮಾಯಣಿಯ ಒಳಗ ಏಳ ವರ್ಷದ ಕೂಸ ಜನಕ ರಾಜನ ಮನೆಯಾಗ ಬಾಣ ಶಿವ ಬಾಣ ಹೊತ್ತ ತಿರುಗತ್ತೇನು ಮಾಡ್ತಿದ್ದು ಏ ಭೂಮಿ ತೂಕದ ಬಾಣ ಹೊತ್ತ ತಿರುಗತಿದ್ದ ಇವರ ಪರಶುರಾಮ ಹೊತ್ತಿದ ತನ್ನ ಹೆಗಲಿನ ಮ್ಯಾಗೇ ಭೂಮಿ ತೂಕದ ಬಾಣ ಹೊತ್ತ ತಿರುಗಾಡುತ್ತಾ ಬಂದು ಮತ್ತೇನ್ ಮಾಡ್ದು ಒಳಗಿ ಓದ ಬಾಣ ಎಟ್ಟನ ಜನಕ ರಾಜನ ಮನಿಯಾಗಬೇಕಂತ ಪರಶುರಾಮ ಹೊರಗ ಬಂದ ಮ್ಯಾಗ ಏಳ ವರ್ಷದ ಕೂಸ ಇದಳ ಸೀತಾಯಿನ ಅದೇ ಭೂಮಿ ತೂಕದ ಬಾಣ ತಾಯಿ ಸೀತಾ ನೆಗವಾಳ ಅದನ್ನ ನೆಕ್ಕೊಂಡು ತಂದ ಕುದರಿ ಮಾಡಿ ಆಡ್ಯಾಳ ತಮ್ಮ ಇದು ಆಡುದ ನೋಡಿನ ಪರುಷ ರಾಮ ಮಗಳ ನೆಗಿವಿದ ಬಾಣ ಹೊಳ್ಳಿ ನಾನು ನೆಗಿವಿದ ನನ್ನ ಕಿಮ್ಮತ್ತಲ್ಲ ಅಂದ ಪರಶರಾಮ ಜನಕರ ಜಗಕಾರದ ಹೇಳ ತಾನ್ ಕ್ಷಣದ ಈಗಿದು ಸಣ್ಣ ಉತ್ತಾರ ಅಲ್ಲೋಯಪ್ಪ ನಿನ್ನ ಮನಿಯಾಗ ನೆಗೂ ಲಾರ್ದ ಬಾಣ ಅಕ್ಕಿ ನಗಿವ್ಯಾಳ ಅಂದ್ರ ಈಗ ಆ ಬಾಣ ಅಂತ ನಾನು ಒಯ್ಯೋದಿಲ್ಲೋಯ್ಯತನ ಲಗ್ನ ಟೈಮದೊಳಗ ಬಾಣ ಇಡೋ ಪಣದಾಗ ಆ ಬಾಣ ಯಾವ ನೆಗುತ್ತಾನ ಅವಂಗ ಕೊಟ್ಟ ಲಗ್ನ ಮಾಡೋ ಹೌದ ಎಷ್ಟ ಅಂದ ಪರಶುರಾಮ ಹೋಗಿ ಬಿಟ್ಟು ಆವಾಗ ಅಲ್ಲಿ ಒಂದ ದಗದ ಆಗದ ಕೆಲ ಒಂದ ದಿಂದ ತನ್ನ ಲಗ್ನ ಟೈಮದೊಳಗ ಬಾಣ ಇದೆ ಹತ್ತ ತೇಲಿ ರಾವಣ ಬಾಣ ನೆಗಬೇಕಂತ ತಿಳಿದು ಏನ್ ಮಾಡ್ತಾನ ಬಾಣ ನೆಗುಲಾಕ ಬಂದ ಕುತ್ತಿದ ಸಾಲಿನ ಒಳಗ ಮೈಯ ಮ್ಯಾಲ ಹಾಕೊಂಡ ಬಿದ್ದಾನಪ್ಪ ಒಂದೇ ಗಡಿಯ ಹೇಳ್ತಾರೆ ಸ್ವತಃ ನಮ್ಮ ಸೀತಾದೇವಿ ಬರೀ ಏಳು ವರ್ಷದ ಕೂಸಿದ್ದಾಗ ಹೌದಾ ಭೂಮಿ ತೂಕದ ಬಾಣ ಶಿವಧನುಷ್ಯ ಹೊತ್ತು ನಿನ್ನ ಪರಶುರಾಮ ಹೌದ್ರಿ ಏಳು ವರ್ಷದ ಕೂಸಿದ್ದಾಗ ಬರೀ ಯಾವ ಪರಶುರಾಮ ತಂದ ಜನಕ ರಾಜನ ಇಟ್ಟಾಗ ಒಳಗಿಟ್ಟಾಗ ಭೂಮಿ ತೂಕದ ಬಾಣ ತಂದ ಹೊರಗ ಅಂಗ್ಳ ಕುದುರಿ ಮಾಡಿ ಆಟ ಆಡ್ತಿದಳು ಯಾವ ಸೀತಾದೇವಿ ಪರಶುರಾಮ ಅಂದ್ರ ಏ ಜನಕ ನಿನ್ನ ಮನಿಯೊಳಗ ಸಣ್ಣ ಅವತಾರ ಅಲ್ಲೋ ಇಕ್ಕಿದ ಸಾಕ್ಷಾತ್ ಲಕ್ಷ್ಮಿ ಅವತಾರ ಐತಿ ಈ ಬಾಣ ಜರ್ಕರ್ ನಾನೆಗಿದ್ರ ನನಕಿಮ್ಮತ್ ಅಲ್ಲ ಅಲ್ಲ ಈ ಸೀತಾನ ಲಗ್ನ ಟೈಮ್ ಈ ಬಾಣ ಪಣಕ್ಕಿಡ್ರಿ ಈ ಬಾಣ ಯಾವ ನೆಗುತ್ತಾನ ಅವಂಗ ನಿನ್ನ ಮಗನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ ಹೌದು ಹೌದಿವಗೋಬೇಕಂತ ಹೇಳಿ ಹತ್ತ ತೇಲಿ ರಾವಣ ಏನ್ ಮಾಡಿದ ನಾನು ಅಂತ ಬಲಾಡಿ ಬಂದು ಕೂಡಿದ್ರು ಹೌದಿಲ್ಲ ಬರೇ ಏಳು ವರ್ಷದಾಗ ಇದ್ದಾಗ ನೆಗಿ ಬಿಟ್ಟದ ಬಾಣ ಹತ್ತು ತೆಲಿ ರಾವಣಗೆ ನೆಗೂ ತಾಕತ್ತಾಗಿಲ್ಲ ಮಾರಿ ಮೇಲೆ ಹಾಕೊಂಡು ಬಿದ್ರೆ ಮುಗಿನಿಂದ ಬಾಯಿಂದ ಕೂಡಿ ಹೋಗ್ತಿತ್ತು ಹೌದು ಅದಕ್ಕೆ ರಾಮಾಯಣಿ ಒಳಗೊಂದು ಸ್ಪಷ್ಟ ಮಾತು ಬರ್ದಿಟ್ಟಾರ ಏನದ್ರಿ ರಾಮನ ಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ಹೇಳಿ ಇದು ಏನದ ಯಾವ ಮಹಾಭಾರತ ಬಲರಾಮನ ಕಿತ್ತ ಬಲರಾಮನ ಹ್ಯಾಂತಿ ಅರ್ವತ್ ವರ್ಷ ದೊಡ್ಡಕ್ಕಿದಾಳತ್ತ ಬರದಿಟ್ಟೈತಿವ ಪುರಾಣ ನನ್ನ ಮನೀದ್ ಅಲ್ಲ ಪುರಾಣ ನಿನ್ನ ಮನಿದು ಅಲ್ಲ ಇದು ಅಲ್ಲದೈಪನ್ ಇನ್ನೊಂದು ಮಾತು ಭ್ರಮೆ ಆಗಿದ್ರಿಗೆ ಮತ್ ಯಾವ ಇನ್ನ ಹ್ಯಾಂತಿ ಬಾಳ ಕಮ್ಮಿ ಅದಾಳನು ಲೆಕ್ಕ ಹೇಳತ್ಯಾರ ಹೆಣ್ತಿ ಕಮ್ಮಿ ಆಗ್ಲಾಕ ಬರುದಿಲ್ಲ ಎಂತ ನಿಮ್ಮ ಸತ್ತ ಗಾಂಡನ ಪ್ರಾಣ ತಂದ ಮರಳಿ ತಂದ ಮೇಟಿಗೆ ಹೆಚ್ಚಿ ಬಿಟ್ಟಾಳ ಹೌದ್ ಯಾರು ಹೇಳ್ತನ ಕೇಳವ ಈ ಅದು ವಾಲದ ಹೆಂಡತಿ ಬಾಳ ಕಮ್ಮಿ ಅಂತ ಹೇಳಿ